ಹಲೋ ಎಲ್ಲರಿಗೂ ನಮಸ್ಕಾರ, welcome to AB blogs. ಇವತ್ತು ನಮ್ಮ ಆಂಟಿ ಇದಲ್ಲ, ಅವರು ಹೋದ್ರು ಇವತ್ತು ಊರಿಗೆ.
ಊರಿಗೆ ಹೋದ್ರು.
ಅದಕ್ಕೆ ಇವತ್ತು ನಾನು ಅರ್ಜುನ್ ಇಬ್ಬರೇ.
ಡ್ಯಾಡಿನೂ ಇದ್ದಾರೆ.
ಡ್ಯಾಡಿನೂ ಇದೆ. ಮತ್ತು ಇವಾಗ ಇನ್ನೇನು ಲಾಗಿನ್ ಆಗಬೇಕು, ಅದಕ್ಕೆ ಟಿಫನ್ ಮಾಡೋಣ ಅಂದ್ಬಿಟ್ಟು. ಟಿಫನ್ನು ದೋಸೆ ಐತೆ ಮತ್ತು ಚಪಾತಿ. ಇವಾಗ ಅರ್ಜುನ್ ಚಪಾತಿ, ನಾನು ದೋಸೆ ತಿಂತೀನಿ, ಚಟ್ನಿ ಒಂದು ಮಾಡ್ಕೊತೀನಿ ಇವಾಗ. ಬನ್ನಿ ತೋರಿಸ್ತೀನಿ ಹೆಂಗೆ ಮಾಡ್ತೀನಿ ಅಂತ.
ಓಕೆ, ಈಗ ವೇಣು ನೋಡಿ, ಏನು ದೊಡ್ಡದಾಗಿ ಹೊಸಿ ಒಂಥರ ತೆಳ್ಳಗೆ ಬರಬೇಕು ವೇಣು, ಹೇಳಿದ್ದೀನಿ.
ಏನೋ ಬಂದಂಗೆ ಮಾಡೋದು ಅಷ್ಟೇ.
ದಪ್ಪ ದಪ್ಪ ಇದ್ರೆ ನೀನೇ ತಿನ್ಬಿಡು.
ಇಷ್ಟಿಷ್ಟು ದಪ್ಪನೇ ಹಾಕ್ಕೊಟ್ಬಿಡ್ತೀನಿ ಇವಾಗ.
ಥು. ಎಲ್ಲ
ಇರು ಒಂದು ನಿಮಿಷ, ಅದು ಹೆಂಗೋ ಮಾಡಿದ್ರು ಅವರು.
ಹೊಸ್ದಷ್ಟು ಬರ್ತಾರೆ ಇಲ್ಲ ಆ ಕಡೆ.
ಹಿಂಗೆ ಮಾಡಿದ್ರು, ಹಿಂಗೆ ಮಾಡಿ ಆಮೇಲೆ ಹಿಂಗೆ ಮಾಡಿದ್ರು. ಕರೆಕ್ಟ್ ಅಲ್ಲ?
ಹ್ಞೂ.
ನೋಡಿ ಕರೆಕ್ಟಾ?
ನೀನು ಹಂಗೆ ಎತ್ತಬೇಡ, ಕಾಣಲ್ಲ. ಓಹೋ.
ನೋಡ್ದ, ಬಂತು ಹಾರ್ಟ್ ಶೇಪು.
ಹಾರ್ಟ್ ಶೇಪಲ್ಲಿ ಮಾಡ್ತಿದ್ರ ಆಂಟಿ. ಹಂಗೆ ಒಂದು 10 ದಿನ ಇದ್ದು ಜೊತೇಲಿ ಹೋದರೆ ಬೇಜಾರಾಗ್ಬಿಡುತ್ತೆ ಅಲ್ವಾ ಪಾಪ? ಅಷ್ಟೇ. ಇನ್ನು ವೇಣು ಮಾಡೋ ಚಪಾತಿ ಕಾಣಲ್ಲ ಏನಾ? ಏನಂತೀಯ?
ಕರೆಕ್ಟಾ ಮಾಡ್ತಿರೋದು?
ಕರೆಕ್ಟೇ ಮಾಡು ಹಸಿ. ಸೊ ಓಕೆ, ಇದೆಲ್ಲ ಆದಮೇಲೆ ಅವನು ಯಾವ ಶೇಪಲ್ಲಿ ಮಾಡಿರ್ತಾನೆ ಏನು ಅಂತ ಸುಡ್ಬೇಕಾದ್ರೆ ಸಿಗ್ತೀವಿ. ಓಕೆ, ಈಗ ವೇಣು ಚಪಾತಿನ ಸುಡ್ತಾ ಇದ್ದಾನೆ. ನೋಡ್ತೀನಿ ನೋಡ್ತೀನಿ, ಚೆನ್ನಾಗಿ ಬಂದಿಲ್ಲ ಅಂದರೆ ಅಲ್ಲ, ಹಾರ್ಟ್ ಶೇಪ್ ಬರ್ಬಿಟ್ಟು ಯಾವ್ದಾದ ಇದು ಬರುತ್ತಲ್ಲ,
ಬ್ಲೇಡ್.
ಆ ಬಿ ಬ್ಲೇಡ ಏನೋ ಆ ಶೇಪಲ್ಲಿ ಮಾಡೋನೆ. Ninja blade ಶೇಪಲ್ಲಿ ಮಾಡೋನೆ. ಹಾಂ.
ಇದೇನ ಇದು ಸುಡ್ತಾನೆ ಇಲ್ಲ.
ಉರಿ ಇಟ್ಟಿದ್ಯಾ?
ಹ್ಞೂ.
ಹಾಂ, ಇಟ್ಟಿದ್ಯಾ? ಓಕೆ, ಇನ್ನು ಎಲ್ಲ ಅವನು ಸುಡ್ಲಿ.
ಇದೇನೇನೋ ಶೇಪ್ ಬಂದ್ಬಿಟ್ಟೈತೆ. ಅಮ್ಮ ಎಷ್ಟು ಚೆನ್ನಾಗಿ ರೌಂಡ್.
ಅಮ್ಮ ರೌಂಡಿಗೆ ಮಾಡೋದು ಕರೆಕ್ಟಾಗಿ. ಪಾಪ ಆಂಟಿನೂ ರೌಂಡಿಗೆ ಏನಕ್ಕೆ ಮಾಡಲ್ಲ ಅಂದರೆ ಅವ್ರಿಗೆ ಫುಲ್ಲು ನಡುಗುತ್ತೆ ಕೈ, ಅದಕ್ಕೆ ಮಾಡೋಕ್ಕಾಗಲ್ಲ.
Shaking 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 Pushpavati. Okay, ಇದು ದೋಸೆ ಹಸಿಟ್ಟು.
ಅಬ್ಬ, ಹೆಂಗೈತೆ ನೋಡು, ಹೆಂಗಾಗೈತೆ. ಇದರಲ್ಲಿ ಇಡ್ಲಿ ಇಡ್ಲಿ ಮಾಡಿದ್ರೆ ಇನ್ನೂ ಸಕ್ಕಾದಾಗ ಸಾಫ್ಟಾಗಿ ಬರುತ್ತೆ.
ಹ್ಞೂ, ಇದು ಆ್ಯಕ್ಚುಲಿ ದೋಸೆ ಹಸಿಟ್ಟೇನೆ.
ಹ್ಞೂ, ಹೌದಾ?
ಹ್ಞೂ.
ಇಡ್ಲಿ ಹಸಿಟ್ಟು ಬೇರೆ, ದೋಸೆ ಹಸಿಟ್ಟು ಬೇರೆನಾ?
ಅಂದರೆ ಅದು ಏನೋ ಅಂತಾರಪ್ಪ, ನಂಗೆ ಗೊತ್ತಿಲ್ಲ.
ಅದನ್ನು ಕದಕಾಕತ್ತಿದ್ಯಾ?
ಉಪ್ಪು ಹಾಕ್ಬೇಕು, ಎಷ್ಟು ಬೇಕು ಅಷ್ಟು ಎತ್ಕೋತೀನಿ.
ಓ, ಇದಕ್ಕೆ ಉಪ್ಪು ಹಾಕಿರಲ್ವಾ?
ಬಿಡು ಸಾಕು. ಅಯ್ಯೋ ಅಯ್ಯೋ ಅಯ್ಯೋ, 8 ದೋಸೆ ತಿಂತಾನೆ ವೇಣು.
ಡ್ಯಾಡಿಗೂ ಬೇಕಲ್ಲ. ದೋಸೆ ಹಾಕೋತಾ ಇದ್ದೀನಿ.
ನನಗೆ ಚಪಾತಿ, ಯಾಕಂದರೆ ಡಯಟಲ್ಲಿರೋದ್ರಿಂದ ಚಪಾತಿ ಆಯಿತು. ಈಗ ವೇಣುಗೆ ದೋಸೆ ಹಾಕತ್ತಿದ್ದಾನೆ.
ಸೊ ದೋಸೆ ತೆಳ್ಳಗಿರಬೇಕು ನನಗೆ.
ಓಹೋ, ಏನಾಗ್ತೀಯೋ.
ನಾನು ದೋಸೆ ಎಲ್ಲ ಚೆನ್ನಾಗಿ ಹಾಕ್ತೀನಪ್ಪ. ಈ ದೋಸೆಗೆ ಮೊಟ್ಟೆ ಇದ್ಬಿಟ್ರೆ ಮೊಟ್ಟೆ ದೋಸೆ.
ಹೊಡೆದಾಕ ಮತ್ತೆ ಬೇಗ.
ಇದು ನಾಟಿ ಮೊಟ್ಟೆ. ನಾಟಿ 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 ನಾಟಿ
ಬೇಗ ಹಾಕ. ಇಲ್ಲ ನೋಡ್ರಿ ಹೆಂಗೆ ಕಾಣಿಸ್ತಿದೆ. ಇದ್ರ ಮೇಲೆ ಕೈಮಾ ಹಾಕೋ, ಇನ್ನೂ ಸಕ್ಕದಾಗಿರುತ್ತೆ.
ಕೈಮ ಎಲ್ಲೈತೆ?
ತರ್ಕೋ, ತನ್ಕೊಂಡು ಮಾಡ್ಕೋ. ಎಲ್ಲೈತೆ ಅಂತ ನನ್ನ ನೀನು ಪ್ರಶ್ನೆ ಮಾಡಬೇಡ. ಓಕೆ, ಇದೆಲ್ಲ ಆದಮೇಲೆ ಓಕೆ, ಇದಾದ್ಮೇಲೆ ಸಿಗ್ತೀವಿ ಅಲ್ಲೇನಾ?
ಓಕೆ, ಇವಾಗ ದೋಸೆ ರೆಡಿಯಾಗಿದೆ, ಈಗ ತಿನ್ನಬೇಕು ಅಷ್ಟೇ. ಅರ್ಜುನ್ ನೋಡಿ ಆಗಲೇ ಭರ್ಜರಿ ಬ್ಯಾಟಿಂಗ್ ಮಾಡ್ತವನೆ. ಇವತ್ತು ಸಂಡೇ ಆದ ಕಾರಣ ಭರ್ಜರಿ ಬ್ಯಾಟಿಂಗ್, ಭರ್ಜರಿ Batting.
Chapati chicken.
So ನಂದು ಮೊಟ್ಟೆ ದೋಸೆ ಮತ್ತು ಚಿಕನ್ ಸಾಂಬಾರು ಅಷ್ಟೇ.
Venu full chicken avoid ಮಾಡಿಬಿಟ್ಟಿದ್ದಾನೆ.
ಮತ್ತು ಏನು ಹೇಳೋಕ್ಕೆ ಇಷ್ಟಪಡ್ತೀಯ ಬೆಳಗ್ಗೆ ಬೆಳಗ್ಗೆ ಮಾರ್ನಿಂಗ್?
ಏನೂ ಇಲ್ಲ, ಚಪಾತಿ ಹೊಟ್ಟೆ ತುಂಬ ತಿಂದು, ಹೊಟ್ಟೆ ತುಂಬ ಅಲ್ಲ, ಒಂದೆರಡು ತಿಂದು,
ಹ್ಞೂ ಹ್ಞೂ ಮೂರು ಮಾಡಿದ್ದಲ್ಲ?
ಎರಡೇ ಸಾಕು, ಮೂರು ಮೂರು ಆಗಲ್ಲ.
ಓಕೆ ಓಕೆ, ಇನ್ನು ನಾನು ತಿಂದು ಇವನು ತಿಂದು ಆಮೇಲೆ ಸಿಗ್ತೀವಿ. ಸರಿಗೆ ನಾವು ಏನೋ ಒಂದು ತಂದ್ವಿ, ಅದು ಇಷ್ಟ ಆಗ್ಬಿಟ್ಟಿದ್ಯಂತ ಅವನಿಗೆ.
ಓ ಅಪ್ಪ, ಏನೋ ಕೊಯ್ ಅಂತ ಕೇಳ್ತವನೆ, ನೋಡೋಣ ತಿಂತವನೆ ಏನೋ ಗೊತ್ತಿಲ್ಲ.
ಏನು ಮಗನೇ ಅದು ಚರಿ? ಅದು ಆ್ಯಕ್ಚುಲಿ ಚಿಕನ್ ಸಾಸೇಜು, ಅದು ನಾಯಿಗಳ್ದೆ, ಪೆಟ್ಗಳ್ದು.
ಅಯ್ಯಪ್ಪ,
ಚರಿ ತಿಂತಾನ ಏನು ಏನೋ ಫುಲ್ಲು ಖುಷಿಯಲ್ಲ ಅವನ ಬರೋಚ್.
ಏನು ರೊಚ್ಚಿಗೆದ್ದು ನೋಡ್ತವನೆ ತಿನ್ನೋ ಥರ.
ಮೂಸ್ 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 ಮೂಸಿ ನೋಡ್ತಾವನೆ.
ನೋಡು ನೋಡು,
ಯಾವಾಗ ಫ್ಲಾಪಾಗಿ ಓಡ್ ಬರ್ತಾನೋ ಗೊತ್ತಿಲ್ಲ. ತೆಗಿ ಬೇಗ.
ಅದು ಫುಲ್ ಇದಾಗೈತೆ ಕಣೋ.
ಇರಿ, ಅದನ್ನ ತೆಗಿಯೋದಿತ್ತು. ತಿನ್ನಪ್ಪ, ಒಂಚೂರು ಚೂರು ಕಿತ್ತು ತಿನ್ಸ.
ಹೆಂಗಿದೆ ಅದು? ಟೈಟ್ ಗಟ್ಟಿನ? ಓ, ಇದು ಯಾವ ಥರನಪ್ಪ?
ಯಾವಾಗಿಂದ ಬಂಗಾರಿ?
ಏನು ಮಗನೇ ನೀನು ತಂದ್ಕೊಟ್ರೆ ತಿನ್ನೋದೇ ಇಲ್ಲ. ಲಾಟ್ ಲಾಟ್ ತಂದಿಟ್ಬಿಡ್ತೀನಲ್ಲ ಮಗನೇ ಬೇಕಾದರೆ.
ಇವತ್ತು ಸುಮ್ಮನೆ ತಂದ್ವಿ, ತಿಂತಾನೋ ಇಲ್ವೋ ನೋಡೋಣ, ಅದೊಂದು ಟೇಸ್ಟ್ ನೋಡ್ಲಿ, ಅವ್ನು ಹುಷಾರಿಲ್ವಲ್ಲ.
ಹ್ಞೂ.
ಸೊ ಈ ಫುಡ್ಸ್ಗಳನ್ನ ಒಂದು ಸ್ವಲ್ಪ ಅಭ್ಯಾಸ ಮಾಡೋಣ ಅಂತ ಅನ್ಕೊಂಡ್ರೆ.
ಸೆರ್ಲಾಕ್ ತಿಂದು ತಿಂದು ಒಂಥರ ಬಿಡೈತೆ ಅದಕ್ಕೆ.
ಅದಕ್ಕೆ.
ಹ್ಞೂ, ಸರಿ ತಿನ್ನು ಮಗನೇ, ಚೆನ್ನಾಗಿ ತಿನ್ನು ಬಂಗಾರಿ ನೀನು. ನಾನು ಮೊನ್ನೆನೇ ಎಲ್ಲ ಕಟ್ ಮಾಡಿದೆ, ತುಂಬ ತುಂಬ ಆಗ್ಬಿಟ್ಟಿತ್ತು, ತುಂಬ ಮುಂದೆ ಬಂದ್ಬಿಟ್ಟಿತ್ತು.
ಅದನ್ನ ಹೆಂಗೆ ಕಟ್ ಮಾಡೋದಪ್ಪ?
ಅದರ ನೀನು ಚೇರ್ ಹಾಕೊಂಡು ಹತ್ಬಿಟ್ಟೆ ಕಟ್ ಮಾಡಿ. ಏಯ್ ಬೇಡ, ಅದ್ರ ಮೇಲೆ ಹತ್ಬೇಡಪ್ಪ, ನೀನು ದೊಡ್ಡ ಮನುಷ್ಯ.
ಒಂದು ನಿಮಿಷ, ಚೇರಲ್ಲಿ
ಚೇರ್ ಬಿಡ, ಕೆಳಗಡೆ ಐತೆ, ಹೋಗಿ ಏನು ತರ್ತೀಯ ಅದನ್ನು ಆಮೇಲೆ.
ಎಲ್ಲ ಏನಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಹುಳ ಅದು ಇಲ್ಲಿ ನೋಡ್ರಿ, ನೀರೆಲ್ಲ ಬಿದ್ದು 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 ಹುಳ ಮತ್ತೆ ಈ ಎಲೆ ಬೀಜ ಗೀಜ ಎಲ್ಲ ಬೀಳ್ತಾನೆ ಇರುತ್ತೆ.
ಉಪ್ಪಡೆ. ಇವತ್ತೇನೋ ಮಳೆ ಬರೋಂಗೈತೆ, ಮತ್ತು ತುಂಬ ಚಳಿ ಅಲ್ಲ, ತುಂಬ ಚಳಿ ಇವತ್ತು.
ನಾಳೆ ಆಫೀಸ್ ಹತ್ರ ಬೇರೆ ಹೋಗ್ಬೇಕಲ್ಲ, ವಾ ತುಂಬ ಹೆವಿ ಚಳಿ ಇವತ್ತಂತೂ.
ಸಖತ್ತು ಗಾಳಿ, ಸಖತ್ತು ಚಳಿ.
ಈಗ ನೋಡಿ ಮೇಡಮ್ ಕರೆಕ್ಟ್ ಐತೆ, ಅದನ್ನು ಕಟ್ ಮಾಡ್ಬಿಟ್ರೆ ಒಂದು ಚೂರು ಚೂರು.
ಹೌದು,
ಅದು ಯಾರು ತಪ್ಪು ತಿಳ್ಕೊಬೇಡಿ, ಏನಂದ್ರೆ ಮರನ ಕತ್ತರಿಸಲ್ಲ ನಾವು, ಮರನ ಕತ್ತರಿಸಬಾರ್ದು, ಇಲ್ಲಿರ್ಲಿ ಅಂತಾನೆ. ಸೊ ಮುಂದೆ ಮುಂದೆ ಬರುತ್ತಲ್ಲ ಅದನ್ನ ಮಾತ್ರ ಒಂದು ಚೂರು ಚೂರು ರೆಂಬೆ ಕಟ್ ಮಾಡಾಕ್ತೀವಿ ಅಷ್ಟೇ. ಆಮೇಲೆ ಅದಕ್ಕೂ
ಏನು ಅನ್ನಲ್ಲ.
ನೆಗೆಟಿವ್ ಅಲ್ಲ, ಅದನ್ನ ಮಾಡೋರು ಇರ್ತಾರಲ್ಲ. ಸೊ ನಮಗೂ ಗೊತ್ತು, ಅಂದ್ರೆ ನಾವು ಅಷ್ಟೇ ಗಿಡ ಮರಗಳನ್ನೆಲ್ಲ ಕತ್ತರಿಸಲ್ಲ.
ಇದೊಂದು ಕಟ್ ಮಾಡಾಕು, ಇದು ಒಂಚೂರು ಮುಂದೆ.
ಏ ಅಷ್ಟೊಂದು ಇದೇನು ಈ ಕಡೆ ಬಂದಿಲ್ಲ
ಏ ಬೇಡ, ಕಟ್ ಮಾಡು.
ಹಾಂ, ಅದನ್ನು ಕಟ್ ಮಾಡು.
ಪಾಪ, ಇದೇನು ಪಾಪ ಬಂದಿಲ್ಲ ಕಣ ಈ ಕಡೆ.
ಬಂದ್ಬಿಡ್ತದೆ, ಇರುವೆಗಳು ಬರ್ತವೆ, ಇರುವೆಗಳು ಬರ್ತವೆ, ಕೆಂಪಿರುವೆ.
ಇದನ್ನ ಬಂದಾಗ ಇರುವೆಗಳೆಲ್ಲ ಬೀಳ್ತವೆ, ಗೊದ್ದಾಗಿದ್ದ ಎಲ್ಲ.
ಕೆಂಪಿರುವೆಗಳು ಬರ್ತಾವ ಒಳಗಡೆ.
ಅದಕ್ಕೆ ಕಟ್ ಮಾಡ್ಬಿಡೋದು ಅದು ಆ ಕಡೆ ಎಲ್ಲ.
ಇದು ಮಾಡ್ಬಿಡ್ಲಾ ಪಕ್ಕನ
ಹ್ಞೂ, ಸ್ವಲ್ಪ.
ಮಾಡು, ಸ್ವಲ್ಪ ಸ್ವಲ್ಪ ಮಾಡು.
ಇಷ್ಟು ಇಷ್ಟು ದಿನ ಮಾಡ್ಬಿಡ್ತೀನಿ, ಜಾಸ್ತಿ ಬೇಡ.
ಹ್ಞೂ, ಅಷ್ಟೇ. ಸರಿ ಸರ್, ಇವತ್ತು ವಾಕಿಂಗ್ ಹೋಗದೆ ಇರೋ ಕಾರಣ ನಮ್ಮಮ್ಮ ಮೇಲ್ಗಡೆ ಟೆರೆಸ್ ಮೇಲೆ ಪಾರ್ಕ್ ಮಾಡ್ಕೊಂಬಿಟ್ಟವ್ರೆ. ಅವ್ನು ನೋಡಿದ್ರೆ ಪಟ್ಟೆ ಇದು ಹಗ್ಗ ಕಟ್ತಾವನೆ.
ಅವನೇ ಸರಿ ನೋಡು, ಎಲ್ಲ ನೀಟ್ ಮಾಡ್ತಾನೆ. ನೀನ್ ಬಾರೋ ಅಂತಂದ್ರೆ ಚಳಿ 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 ಅಂತ ಒದಾಡ್ತಾನೆ.
ನಾನೇನು
ಒಳ್ಳೆ ಚಳಿ ಮಲ್ಕೊಂಡ್ಬೇಕು ಅಂತಾರವ.
ಹ್ಮ್, ಬಾ, ಇಲ್ಲೇ ರಕ್ತ ತಗೊಂಬಂದು ಹೊತ್ಕೊಂಡ್ ಮಲ್ಕೊಬಿಡು.
ಅಮ್ಮ ಮಗ ಇಬ್ರು, ಅಲ್ಲ ಅಮ್ಮ ಮಗ ಇಬ್ರು ಸೇರ್ಕೊಂಡು ರೇಗಿಸ್ತಾ ಇದ್ದೀರ ನನಗೆ.
ಏನಪ್ಪ ರೋಸ್ಟ್ ನೋಡ್ತೈತೆ ಬೇಡ ಅಂದ್ರೆ.
ಡ್ಯಾನ್ಸ್ ಆಡು ಹಂಗೆ. ಡ್ಯಾಡಿ ಅವ್ರ ಅಕ್ಕ, ಅಮ್ಮ ಡ್ಯಾಡಿ ಅವ್ರ ಅಕ್ಕ ಜಿಂಕೆ ಮರಿನ ನೀನು ಹಂಗೆ ಡ್ಯಾನ್ಸ್ ಆಡಮ್ಮ.
ಆಡ್ತಾ ಇದ್ದೀರಲ್ಲ ಜಿಂಕೆ ಬರ್ರಿ.
ಏ ಹೋಗ.
ಅಯ್ಯೋ,
ನೋಡಿ, ಇದು ಚೆನ್ನಾಗಿ ಕಟ್ಬೋದು.
ಚೇರಿ ಹುಟ್ಟಿದ ಮೇಲೇನೆ ಆ ಸೂರ್ಯಚಂದ್ರರು ಹುಟ್ಟಿದ್ದು.
ಇದನ್ನ ಕಟ್ಟಕ್ ಒದ್ದಾಡ್ತಿದ್ದೀರಲ್ಲ
ಅದು ಕಿತ್ತೋಗ್ಬಿಡುತ್ತೆ ಕಣೋ ಇದಾಕಿದ್ರೆ.
ಭಾ ದಿನಕ್ ತಿನ್ ಭಾ.
ಇಲ್ಲಿ ನೋಡಿ ಇವಾಗ ಕಿತ್ತೇ ಇಟ್ಟಿರೋದು.
ಅಪ್ಪ ಅಮ್ಮ ಯಾರಿಲ್ಲ ಇಲ್ಲಿ ನನಗೆ ನಾನೇ ಎಲ್ಲ. ದಿನಕ್ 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 ತಾ.
ಬಂದಿರೋದಲ್ಲ
ಸರಿ ಭಾ ಸರಿ ಭಾ.
ಅಲ್ಲಿಂದ ಅಷ್ಟು ದೂರ ಬಂದಿರೋದು.
ಈಗ ಒಂದ್ ಕೆಲಸ ಮಾಡು, ಇಲ್ಲಿ ನೋಡಿ, ಹಿಂಗೆ ಎಳ್ಕೊಂಬಂದು ಅದನ್ನ ಹಾಕು, ಹೇಳ್ತೀನಿ.
ಏನಮ್ಮ ಜಗಳ ಮಾಡ್ತಾ ಇದ್ದೀರಾ?
ಅಂತಾರ ಹಂಗೇನೆ ಮಾಡೋದು.
ಹಾಂ ಹಾಂ ಹಾಂ
ಆ
ಏನೋ ಜಗಳ ಮಾಡ್ತಾ ಇದ್ದೀರಾ?
ಅಲ್ಲ, ಏನು ಬಂದು ಕಟ್ಟಿ ಕಿತ್ಕಿತ
ನಿನ್ನ ವಾಯ್ಸ್ ಕೇಳಿಸ್ತಿಲ್ಲ, ಜೋರಾಗಿ ಹೇಳು.
ಕಿತ್ತೋಗುತ್ತೆ ಕಿತ್ತೋಗುತ್ತೆ ಅಂತ ಇದು ಮಾಡ್ತಾ ಇದ್ರಪ್ಪ ಗಂಡ ಹೆಂಡ್ತಿ ಇಬ್ರು.
ಕಿತ್ತೋಗ್ತಿ, ಜೋರಾಗಿ ಹೇಳಿ, ಕಿತ್ತೋಗುತ್ತದು.
ಏ ಇರಲಿ, ಏನ್ ಕಿತ್ತೋಗಲ್ಲ.
ಯಾಕೆ ಕಿತ್ತೋಗ?
ಹೇಳಿ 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 ನಿಮ್ದು.
ಲೇ, ಅದು ಫುಲ್ ಹೋಗ್ಬಿಟ್ಟಿದೆ ಕಣ,
ಓ ಅಮ್ಮ, ಇದೇ ಸತ್ತೋಗ್ಬಿಟ್ಟೈತ್ ಕಣಮ್ಮ, ದಾರನೇ ಸತ್ತೋಗ್ಬಿಟ್ಟೈತೆ.
ಬಿಸಿಲು ಹೋಗ್ಬಿಟ್ಟೈತೆ ಅದು.
ಬೇರೆ ತರ್ಬೇಕು,
ಇದು ಅದಕ್ಕೆ ಏನ್ ಮಾಡ್ತೀವಿ, ಕೆಲವೊಬ್ರು ತಂತಿ ಹಾಕ್ಬಿಡ್ತಾರೆ,
ಬಿಟ್ಟಾಕ್ ಬಿಟ್ಟಾಕ್,
ತಂತಿನೇ ತರ್ಬೇಕು ಕಣ.
ತಂತಿನ ತಂದು ಹಾಕ್ಬಿಡ್ಬೇಕು.
ಅಣ್ಣ ತಂತಿ ತಗೊಬರ್ರಲ್ಲಿ.
ತಂತಿ ಹಾಕದ, ತಂತಿನೇ ಹಾಕ್ಬೇಕು.
ನೀನು ಡ್ಯಾಡಿ ಹೋಗ್ಬಿಟ್ಟ ಅದನ್ನೇ ಮತ್ತೆ
ಕಾಯ್ದು ವೇಸ್ಟ್ ಕಿತ್ತ ಕಿತ್ತ ಎಸೆ ಆ ಕಡೆ ಆಚೆ.
ಕಿತ್ತಸಿರಿ.
ಸತತ ಒಂದು 2 ಅವರಿಂದ ನಮ್ಮ ಮಾಡ್ತಿರೋದು ನೀನು. ಸತತ 2 ಅವರಿಂದ ನಮ್ಮ ಬೆಣ್ಣೆ ತೆಗಿತಾನೇ ಅವರೇ ತೆಗಿತಾನೆ ಅವ್ರೆ.
ಅದು ಬೆಣ್ಣೆ ಅದು ಐಸ್ ನೀರಲ್ಲಿ ಇಟ್ಟು ತೆಗಿಬೇಕು. ಐಸ್ ನೀರು ಬೇಕಾಗಿತ್ತು.
ಚೆನ್ನಾಗಿ ತೆಗ್ದಿದ್ಯಾ ಕಣಮ್ಮ, ಯಾವತ್ತೂ ತೆಗಿಲ್ದೇ ಇರೋದು ನೀನು ಇಷ್ಟು ಚೆನ್ನಾಗಿ ತೆಗ್ದಿದ್ಯಾ ಅಂದರೆ ಇವತ್ತು ಒಳ್ಳೆ ಕುಕ್.
ಅರ್ಧ ಲೀಟ್ರು ಡೈಲಿ ತರಿಸ್ತೀವಲ್ಲ ಹಾಲು ಕುಡಿಯೋದಕ್ಕೆ ಅಂತ, ಅದ್ರಲ್ಲಿ ಬಂದಿರೋ ಬೆಣ್ಣೆ ನೋಡಿ.
ಅಷ್ಟೊಂದು ಕೊಬ್ಬಿರುತ್ತಾ?
ಎರಡು ಇದು 15, ಸುಮಾರು ಒಂದು 15 ದಿವಸದ್ದು ಅದು ಇದು ಕೆನೆ.
ಓ, ಕೆನೆ ಕೆನೆ ಇದೇನಿದು?
ಟೀ ಮಾಡ್ತಾಯಿದ್ದೀನಿ
ಓಕೆ, ಇನ್ನು ತುಪ್ಪ ಯಾವಾಗ ಮಾಡ್ತೀಯಾ?
ಆಮೇಲೆ.
ಓಕೆ, ಅದು ಮಾಡ್ತಾರಲ್ಲ ಅವಾಗ ತೋರಿಸ್ತೀನಿ ನೋಡಿ ತುಪ್ಪನ. Coffee tea chai, coffee tea chai. ಒಳ್ಳೆ ಕಾಫಿ ಟೀ ಅಲ್ಲ ನಮಗೆ.
ಹ್ಞೂ
ಇಲ್ಲಿ ನೋಡಿ, ಅವಾಗಲೇ ಏನದು ಬೆಣ್ಣೆ ಇದು ಮಾಡಿರಲ್ಲ, ಇದು ತುಪ್ಪ ಮಾಡಿದ್ದಾರೆ, ಕಾಯಿಸಿದ್ರಿ. ಮಾ ಸೋಸ್ಬೇಕಾ ಈಗ? ಇದು ಸೋಸ್ಬೇಕು ಇನ್ನು. ಸೋಸಿದ್ಮೇಲೆ ಇನ್ನೂ ನೀಟಾಗಿ ಬರುತ್ತೆ. ಸೋಸಿದ್ಮೇಲೆ ತೋರಿಸ್ತೀನಿ. ಏನೇನು ಹಾಕಿದ್ಯಮ್ಮ ಇದಕ್ಕೆ?
ಏನು ಹಾಕಿಲ್ಲ, ಒಂಚೂರು ಮೆಂತ್ಯ ಆಯಿತಾ, 2 ಲವಂಗ ಅಷ್ಟೇ.
ಅಷ್ಟೇನಾ? ಅಷ್ಟೇ ಆದಮೇಲೆ ತುಪ್ಪ ಬೆಣ್ಣೆ ಹಾಕಬೇಕು. ಬೆಣ್ಣೆ ಹಾಕ್ಬಿಟ್ಟು
ಫಸ್ಟ್ ಬೆಣ್ಣೆ ಎಲ್ಲ ಹಾಕಿ ಆಮೇಲೆ ಇಳಿಸ್ಬೇಕಾದ್ರೆ ಒಂದು ಸ್ವಲ್ಪ ಮೆಂತ್ಯ, ಒಂದೆರಡು ಲವಂಗ ಹಾಕೋದಷ್ಟೇ.
ಅದೇನೋ ಇದು ಹಾಕ್ಬೇಕಲ್ಲ ಎಲೆ, ಅದು ಹಾಕಲ್ವಾ?
ಅಯ್ಯೋ, ವೀಳ್ಯದೆಲೆ ಇಲ್ಲ, ಅದಕ್ಕೆ ಹಾಕಲಿಲ್ಲ.
ಎಲೆ ಹಾಕಿದ್ರೆ ಚೆನ್ನಾಗಿ, ಒಳ್ಳೆ ಟೇಸ್ಟ್.
ಆಯ್ತು, ಇಷ್ಟೇ ನೋಡಿ, ಸಿಂಪಲಾಗಿ ಮಾಡ್ಕೊಳ್ಳಿ. ಬೆಣ್ಣೆ ತೆಗೆಯೋದೇ ಕಷ್ಟ ಅಲ್ವಾ?
ಕಷ್ಟ ಏನಿಲ್ಲ.
ತೆಗಿಯೋರು ತಕ್ಕಂತಾರೆ.
ಹಾಂ,
ನೋಡಿ, ಇದೇ ಸೋಸಿರೋ ತುಪ್ಪ ಎಂಥ ಸ್ಮೆಲ್ ಇದೆ ಅಂದರೆ ಘಮ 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 ಅಂತಿದೆ. ಹೆಂಗಿದೆ ಸ್ಮೆಲ್ಲು? ಹಾಂ,
ಸೂಪರ್ ಆಗಿದೆ.
ಮಾತ್ರ ಮಸ್ತಾಗಿದೆ ತುಪ್ಪ ಮಾತ್ರ. ನಾನು ತುಪ್ಪನೇ ತಿನ್ನಲ್ಲ ಅಮ್ಮ, ನಿನಗೋಸ್ಕರ ನೀನು ಮಾಡಿರೋ ತುಪ್ಪ ತಿಂತೀನಿ.
ನನಗೋಸ್ಕರ ತಿನ್ಬೇಡ ಬಿಡು.
ಏಕೆ?
ನನಗೋಸ್ಕರ ಇನ್ನು ತುಪ್ಪ ತಿನ್ಬೇಡ ಬಿಡು.
ಸಕ್ಕದಾಯ್ತಮ್ಮ ತುಪ್ಪ ಮಾತ್ರ.
ಇದು ಮುಚ್ಚಳ ಇಲ್ಲಿ.
ಹೆಂಗೈತೆ ಮ್ಯಾಮ್? ಹಾಂ, ಸಕ್ಕದಾಗಿರುತ್ತೆ ತುಪ್ಪ ಮಾತ್ರ. ಆ್ಯಸ್ ಯೂಶುವಲ್ಲು ನಮ್ಮ ಮನೇಲಿ ಇವತ್ತು ಫಿಶ್ ಕಬಾಬು. ಮತ್ತು ಇದೇನಮ್ಮ, ಇದೇನು ಮಾಡ್ತೀಯಮ್ಮ? ಚಿಕನು.
ಸುಮ್ಮನೆ ಹಂಗೆ ಗೊಜ್ಜು ಥರ ಮಾಡ್ತೀನಿ.
ಅರ್ಜುನ್ಗೆ ಬೇಕಲ್ಲ.
ಏನ್ ಹಾಕ್ಬೇಕಮ್ಮ ಅದಕ್ಕೆ ಕಾಸಕ್ಕೆ?
ಸೊ ನಮ್ಮ ಮನೇಲಿ ಇದು ನೋಡಿ, ಕಬಾಬ್ ಪೌಡರ್.
ಅದು ಎಲೆನೂ ಹಾಕ್ಬೋದು, ಇಲ್ಲ ಅಂತಂದ್ರೆ ಇದು ಒಂದು ಲವಂಗ, ಒಂದಿಷ್ಟು ಇದು.
ಇದೇ ನಮ್ಮ ಮನೆಯ recipe.
ಮೆಂತ್ಯ.
Famous recipe fish kebab masala, fish kebab masala.
ತಗೋ ಇದು ತೆಂಗಿನಕಾಯಿ ಎತ್ ಮಾಡು.
ಗಲಿಬಿಲಿ ಗಲಿಬಿಲಿ ಅಂತಿದೆ ಮನೆ. ಸೊ ಕಬಾಬ್ ಎಲ್ಲ ಆದಮೇಲೆ ಊಟ ಮಾಡ್ತೀವಿ. ಊಟ ಮಾಡೋಕ್ಕೆ ರೆಡಿಯಾಗಿದ್ದೀವಿ, ಹೊಟ್ಟೆ ಹಸಿತಾ ಇದೆ. ಇಷ್ಟು ಹೇಳ್ತಾ ಈ ವ್ಲಾಗ್ನ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟು ಒಂದು ಒಳ್ಳೆ ವ್ಲಾಗಲ್ಲಿ ಸಿಗೋವರೆಗೂ bye bye, take care, love you all.